ನಮಸ್ಕಾರ ಎಲ್ಲರಿಗೂ. ನಮಗೆಲ್ಲರಿಗೂ ಗೊತ್ತಿದೆ, ಸರ್ಜಾಪುರನ ಸುತ್ತಮುತ್ತಲ ಗ್ರಾಮಗಳಲ್ಲಿ ಕೆ I D B ಅವರು ನಮ್ಮ ಜಮೀನುಗಳನ್ನು ಅಕ್ವಿಸೇಷನ್ ಮಾಡ್ತಾ ಇರೋದು. ನಮ್ಮ ದುರದೃಷ್ಟ ಏನಂದರೆ, ಅಂದೇನಹಳ್ಳಿಯಲ್ಲಿ ಫಸ್ಟ್ ನೋಟಿಫಿಕೇಷನ್ ಬಂದಾಗ ನಾವೆಲ್ಲ ಏನು ಅಂದ್ಕೊಂಡ್ವಿ, ಅಲ್ಲಿ ತಾನೇ ಬಂದಿದ್ದು, ನಮಗೇನು ಅದು ಅದರದ್ದು ಅಲ್ಲಿ ಹೋರಾಡಬೇಕು ಅನ್ನೋ ಅವಶ್ಯಕತೆ ನಮಗೆ ಬರಲಿಲ್ಲ. ಯಾಕಂದರೆ ನಮ್ಮಗಳಿಗೆ ಒಂದು ಕಾಯಿಲೆ ಅಂತಲೇ ಹೇಳ್ಬೋದು. ನಮ್ಮ ಬುಡಕ್ಕೆ ಯಾವಾಗ ಬೆಂಕಿ ಬೀಳುತ್ತೋ ಅಲ್ಲಿ ತನಕ ನಾವು ಎಚ್ಚರಿಕೆ ಎಚ್ಚರಿಕೊಳ್ಳೋದಿಲ್ಲ. ಬರಲಿ ಬಿಡಿ ನೋಡ್ಕೊಳ್ಳೋಣ ಅನ್ನೋದು. ಅದಾದಮೇಲೆ ಹೊಸಳ್ಳಿ ಬಿಕ್ನಳ್ಳಿಗೆ ಬಂತು. ಆಗಲೂ ಪರವಾಗಿಲ್ಲ ನೋಡ್ಕೊಳ್ಳೋಣ, ಇನ್ನೂ ನಮ್ಮ ತನಕ ಬಂದಿಲ್ಲಲ್ವಾ ಅಂತ ನಾವು ಕಾಯ್ತಾ ಕೂತಿದ್ವಿ. ಮತ್ತು ಇನ್ನೊಂದು ನೋಟಿಫಿಕೇಷನ್ ಬಂತು, ಅದು ಮುತ್ತನಲ್ಲೂರು ಕೊಮ್ಮಸಂದ್ರ ಗ್ರಾಮದ್ದು. ಈಗಲೂ ನಾವು ಹಾಗೇ ಕೂತ್ಕೊಂಡಿದ್ರೆ ಮುಂದೆ ಇರುವ ಇನ್ನು ಯಾವುದು ಉಳಿದಿರೋ ಹಳ್ಳಿಗಳಿದೆಯೋ ಅದಕ್ಕೆ ಬರಲ್ಲ ಅಂತ ಯಾವುದೇ ರೀತಿ ಗ್ಯಾರಂಟಿನೂ ಇಲ್ಲ. ಆಗ ನೀವು ಇದೇ ಥರ ನಿಮ್ಮ ಬುಡಕ್ಕೆ ಬೆಂಕಿ ಬೀಳೋ ತನಕ ನೀವು ಕಾಯ್ತಾನೇ ಇರ್ತೀರಿ ಅಂದ್ಕೊಳ್ಳಿ. ನಿಮಗೂ ಇವಾಗ ನಾವೇನು ಮುತ್ತನಲ್ಲೂರು ಗ್ರಾಮ ಆಗಲಿ ಕೊಮ್ಮಸಂದ್ರ ಗ್ರಾಮ ಆಗಲಿ ನಾವು ಏನೀಗ ಅನುಭವಿಸ್ತೀವೋ ಅದು ನಿಮಗೂ ತಪ್ಪಿದ್ದಲ್ಲ. ನಮ್ಮ ಜಮೀನುಗಳಿಗೆ ನಾವೇ ಹೋರಾಟ ಮಾಡಬೇಕು. ಇಲ್ಲಿ ಯಾವುದೇ ಮಂತ್ರಿಗಳಾಗಲಿ ಯಾರೇ ಆಗಲಿ ಬಂದು ನಮ್ಮ ಜಮೀನನ್ನು ಬಿಡಿಸ್ಕೊಡ್ತಾರೆ ಅನ್ನೋದೆಲ್ಲ ಸುಳ್ಳು. ನಮಗಾಗಿ ನಾವೇ ನಿಂತ್ಕೊಂಡು ಹೋರಾಟ ಮಾಡಬೇಕು, ಇದೇ ಬ ಉಳಿದಿರೋದು. ಯಾವುದೇ ಒಂದು ಬೆಳೆ ಬೆಳೆಸ್ಬೇಕಂದ್ರೆ ಅದಕ್ಕೆ ಬೆಂಬಲ ಬೆಲೆ ಕೊಡಲಿಕ್ಕೆ ನಿಮ್ಮ ಕೈಲಿ ಆಗೋದಿಲ್ಲ. ಆದರೆ ರೈತ ಮಾತ್ರ ಇದನ್ನೇ ಮಾಡ್ತಾ ಬಂದಿದ್ದಾನೆ. ಬಟ್ ನೀವು ಆದರೆ ನೀವು ಮಂತ್ರಿಗಳು ಏನು ಮಾಡ್ತಾಯಿದ್ದೀರಾ? ದುಡ್ಡಿನ ದುರಾಸೆಗಾಗಿ ನಿಮ್ಮ ಸ್ಥಾನವನ್ನು ಭದ್ರಪಡಿಸ್ಕೊಳ್ಳಿಕ್ಕೆ, ನಿಮ್ಮ ರಾಜಕೀಯ ಉದ್ದೇಶಗಳಿಗಾಗಿ ನಮ್ಮ ಫಲವತ್ತಾದ ಭೂಮಿಗಳನ್ನು ನೀವು ಬೇರೆಯವರಿಗೆ, ಅಂದರೆ ಖಾಸಗಿ ನೀವು ನಮ್ಮನ್ನು ಬಲಿ ಕೊಡ್ತಾ ಇದ್ದೀರಲ್ವಾ? ನೀವು ಯಾವ ಕಡೆಯಿಂದ ರೈತರ ಸ ಬೆಂಬಲ ಕೊಡ್ತಿದ್ದೀರಾ ಅಂತ ಯಾವ ಬಾಯಿಂದ ಹೇಳ್ತೀರಾ ಹೇಳಿ? ನಿಮಗೆ ಏನಾದರೂ ಸ್ವಲ್ಪ ಆದರೂ ಮನುಷ್ಯತ್ವ ಅಂತ ಇದ್ದರೆ ರೈತರ ಬಗ್ಗೆ ಕಮೆಂಟ್ಗಳು ಮಾಡ್ತೀರಲ್ವಾ, ನಾವು ರೈತರ ಪರ ಇದ್ದೀವಿ ಅದಕ್ಕೆ ಇದಕ್ಕೆ ಅಂತ, ಅದನ್ನು ದಯವಿಟ್ಟು ವಾಪಸ್ ತಗೊಳ್ಳಿ. ನಮ್ಮ ಜಮೀನು ಏನಿದೆ ಅದು ನಮಗೆ ವಾಪಸ್ ಕೊಡಿ. ನಮ್ಮ ಜಮೀನೆಲ್ಲ ನೀವು ತಗೊಂಡು ನಿಮ್ಮ ಕಾರ್ಖಾನೆಗಳಿಗೆ, ಯಾರೋ ಬಂದು ಕಟ್ಟೋ ಕಾರ್ಖಾನೆಗಳಿಗೆ ನಮ್ಮವರು ಹೋಗಿ ಅಲ್ಲಿ ಕೆಲಸದಾಳು ಜೀತ ವಾಚ್ಮೆನ್ಗಳಾಗಿ ಅಲ್ಲಿ ಕೆಲಸಗಳಿಗೆ ಹೆಲ್ಪರ್ಗಳಾಗಿ ಕೆಲಸ ಮಾಡೋ ದುರದೃಷ್ಟ ನಮಗೆ ಬೇಕಾಗಿಲ್ಲ. ನಮ್ಮ ಜಮೀನೇನಿದೆ ನಮಗೆ ಬಿಟ್ಕೊಡಿ. ಹೊಸಂದ್ರ ಏರಿಯಾದಲ್ಲಿರುವ ಕೈಗಾರಿಕೆಗಳು, ಗಿಣಿ ಇದಿಲ್ಲ, ಇದರಿಂದ ಬರುವ ಎಲ್ಲ ತ್ಯಾಜ್ಯ ಅಂದರೆ ಬೇಕು ಬೇಡದನ್ನೆಲ್ಲ ನಮ್ಮ ಕೆರೆಗಳಿಗೆ ಬಿಟ್ಟು ಕೆರೆಗಳ ಸರ್ವನಾಶ ಅಂತೂ ಮಾಡಿಬಿಟ್ಟಿದ್ದೀರ. ಮತ್ತು ಈಗ ನಮ್ಮಲ್ಲಿಯೇ ಬಂದು ನಮ್ಮಲ್ಲಿರುವ ಫಲವತ್ತಾದ ಭೂಮಿಯನ್ನು ಹಾಳು ಮಾಡೋಕ್ಕೆ ನಿಂತಿರುವ ನಿಮಗೆ ನಮ್ಮ ಕಡೆಯಿಂದ ಇರಲಿ ಒಂದು ಧಿಕ್ಕಾರ. ಈಗಲೂ ನಾವು ಆ ಪಕ್ಷ ಈ ಪಕ್ಷ ಅಂತ ಹೇಳ್ಕೊಂಡು ಯಾರಿದ್ದಾರೆ ಅವರು ಮಾಡ್ತಿಲ್ಲ, ಕಾಂಗ್ರೆಸ್ ಅವರಿಲ್ಲ, ಬಿ ಜೆ ಪಿಯವರಿದ್ದಾರೆ, ಯಾವುದೇ ರಾಜಕಾರಣಿಗಳಿಗೆ ಆಗಲಿ ಅವರ ಅವರ ಸ್ಥಾನ ಭದ್ರಪಡಿಸಿಕೊಳ್ಳಲು ನಿಮ್ಮನ್ನು ಉಪಯೋಗಿಸ್ಕೊಳ್ತಾ ಇದ್ದಾರೆ ಅಷ್ಟೇ. ಆದ್ದರಿಂದ ನಿಮಗೆ ಯಾವುದೇ ಬಿಡಿಗಾಸಿನ ಲಾಭವೂ ಇಲ್ಲ. ನಿಮ್ಮನ್ನು ಉಪಯೋಗಿಸಿಕೊಂಡು ನಿಮ್ಮ ಜಾಗವನ್ನೇ ಕಬ್ಜಾ ಮಾಡ್ತಾ ಇರೋದು ನಿಮ್ಮವರು ಮಾತ್ರನೇ. ಈಗಲಾದರೂ ಎಚ್ಚೆತ್ಕೊಳ್ಳಿ ಎಲ್ಲರೂ. ಯಾವರ ಪಕ್ಷನೂ ಇಲ್ಲ, ಪಕ್ಷಾತೀತ ಯಾವುದೇ ಪಕ್ಷಗಳಾಗಲಿ ಯಾರೇ ಆಗಲಿ ಎಲ್ಲರೂ ಒಂದೇ. ಕಾಂಗ್ರೆಸ್ ಇದ್ದಾಗ ಬಿ ಜೆ ಪಿಯವ್ರು ಬರ್ತಾರೆ, ಬಿ ಜೆ ಪಿಯವರು ಇದ್ದಾಗ ಕಾಂಗ್ರೆಸ್ ಬರ್ತಾರೆ. ಯಾರೇ ವಿರೋಧ ಪಕ್ಷದಲ್ಲಿ ನಿಂತ್ಕೊಂಡು ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳೋದು ಎಲ್ಲ ಬೊಗಳೆಗಳು ಅಷ್ಟೇ. ನಿಮ್ಮ ಜಮೀನಿಗೆ, ನಿಮ್ಮ ಹಕ್ಕಿಗೆ ನೀವೇ ಹೋರಾಡಬೇಕು.